ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರು ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ನಿಮ್ಮ ಕುಟುಂಬದವರ ಜೊತೆಗೆ ಇರುವಂತಹ ಒಂದು ಸ್ನೇಹ ಆಗಲಿ, ಪ್ರೀತಿ ಬಾಂಧವ್ಯವನ್ನು ನೀವು ಕಳೆದುಕೊಂಡಿದ್ದೀರಿ. ಅಂದರೆ ತುಂಬ ಜನರು ಅಥವಾ ನಿಮ್ಮ ಸಂಗಾತಿಯ ಜೊತೆಗೆ, ಅದು ಗಂಡಾಗಿರಲಿ ಅಥವಾ ಹೆಣ್ಣಾಗಿರಲಿ, ಎಲ್ಲರಿಗೂ ಸಹ ಕುಂಭರಾಶಿಯವರಿಗೆ ಇದು ಸಂಬಂಧಪಟ್ಟಿರುವಂಥದ್ದು. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡ್ದಲೇ ನೋಡಿದ್ರೇ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಯಾರೆಲ್ಲ ಇದ್ದೀರಾ ಕುಂಭರಾಶಿಯವರು, ಅತಿ ಅತಿ ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಅಂದರೆ ಈ ಕುಂಭರಾಶಿಯವರು ಅಂದರೆ ಗಂಡನ ಜೊತೆಗೆ ಜಗಳ, ಹೆಂಡತಿಯ ಜೊತೆಗೆ ಜಗಳ ಆಡಿಕೊಂಡು ಮುನಿಸು ಅನ್ನೋದು ಮನೆಯಲ್ಲಿ ಇದ್ದೇ ಇರುತ್ತೆ. ಕೆಲವೊಬ್ಬರ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿ ಅಂತ ನಾವು ಹೇಳಲಿಕ್ಕಾಗಲ್ಲ. ಅಶಾಂತಿ, ನೆಮ್ಮದಿ ಇಲ್ಲದೆ ಇರುವಂಥದ್ದು ಮತ್ತು ನೀವು ಇದನ್ನು ಅನುಭವಿಸಿದವರಿಗೆ ಮಾತ್ರ ತುಂಬ ಚೆನ್ನಾಗಿ ಇದ್ರ ಬಗ್ಗೆ ಗೊತ್ತಿರುತ್ತೆ. ಹಾಗಾಗಿ ಏನಪ್ಪ ಅಂತ ಅಂದರೆ ಈ 3 ತಿಂಗಳಲ್ಲಿ ಅದಕ್ಕೆಲ್ಲ ಅವಕಾಶ ಇಲ್ಲ. ಅಂತಹ ಜಗಳಗಳು ಇದ್ದರೆ ಈ ಅಕ್ಟೋಬರ್ ತಿಂಗಳಿನಿಂದ ಅದೆಲ್ಲ ನಿಮಗೆ ದೂರ ಆಗುತ್ತೆ. ಈ ಶನಿ ಭಗವಾನರು ಯಾವಾಗ ಸಂಚಾರ ಪ್ರಾರಂಭ ಮಾಡ್ತಾರೋ ಆವಾಗ ಅದೆಲ್ಲ ದೂರ ಆಗ್ತದೆ. ಅಂದರೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ಈ ಕುಟುಂಬದಲ್ಲಿ ಒಂದು ಸಂತೋಷ, ಸಂತಸ ಅನ್ನೋದು ನೆಲೆಸುವಂಥದ್ದು ಖಂಡಿತವಾಗ್ಲೂ ಸಹ ಇದು ನಿಮಗೆ ಅನುಭವಕ್ಕೆ ಸಹ ಬರುತ್ತೆ. ಮನೆಯಲ್ಲಿ ಯಾರಾದರೂ ಒಬ್ಬರ ಜೊತೆಗೆ ನೀವು ಜಗಳ ಮಾಡಿಕೊಂಡ್ರೆ, 1-2 ನಿಮಿಷಗಳ ಜಗಳ ಮಾಡಿದರೂ ಕೂಡ ಅದು ಕನಿಷ್ಠ ಪಕ್ಷ ಒಂದು ವಾರಾಂತ್ಯದವರೆಗೂ ಕೂಡ ನಿಮ್ಮ ತಲೆಯಲ್ಲಿ ಅದು ಕೊರೀತಾನೇ ಇರುತ್ತೆ. ಹಾಗಾಗಿ ನೀವು ಹೀಗೆ ಇದೇನಪ್ಪ ಹೇಳ್ಬಿಟ್ನಲ್ಲ ಅವ್ರಿಗೆ, ಅಥವಾ ಅವರು ಹೀಗೆ ನನಗೆ ಹೇಳ್ಬಿಟ್ರಲ್ಲ ಅನ್ನೋದು ನೀವು ಈ ತಲೆಯಲ್ಲಿ ಇಟ್ಕೊಂಡು ಆ ಜಗಳ ಉಟ್ಕೊಳ್ತಾ ಹೋಗುತ್ತೆ. ಅದ್ರ ಮೂಲ ಎಲ್ಲೋ ಇರಬಹುದು ಅಥವಾ ಕಾರಣ ಬೇರೆಯೇ ಆಗಿರಬಹುದು. ನಿಮ್ಮ ಮನಸ್ಸಿಗೆ ಒಂದು ಈ ಅತೃಪ್ತಿ ಅನ್ನೋದು, ಅಶಾಂತಿ ಅನ್ನೋದು, ಏನೋ ಒಂದು ಇರಿಟೇಷನ್ ಅನ್ನೋದು ಈ ರೀತಿ ಎಲ್ಲ ಆಗ್ತಾ ಹೋಗುತ್ತೆ. ಆ ಥರದ್ದೆಲ್ಲ ಅನುಭವಗಳು ಬರುತ್ತೆ. ಹಾಗಾಗಿ ಈ ಜಗಳಗಳು ಅಂತ್ಯವಾಗುವಂಥದ್ದು. ಮತ್ತೆ ಮುಂದೆ ಈ ಭವಿಷ್ಯದಲ್ಲಿ ಇಂಥ ಜಗಳಗಳಿಗೆ ಅವಕಾಶವನ್ನು ನೀವು ಆದಷ್ಟು ದೂರವಿಡಿ. ಮತ್ತು ನಿಮ್ಮ ಕೆಲಸ ಕಾರ್ಯದ ವಿಚಾರಕ್ಕೆ ಬಂದರೆ ಕುಂಭರಾಶಿಯವರು ತುಂಬ ಜನ ಒಂದು ಕೆಲಸ ಇಲ್ಲದೇ ಇದ್ದವರು ಅಥವಾ ಏನಾದರೂ ಒಂದು ಈ ವ್ಯಾಪಾರ ವಹಿವಾಟು, ಈ ಬಿಸ್ನೆಸ್ ಮಾಡ್ತಾ ಇರೋರು ತುಂಬ ಡೌನ್ ಆಗಿದೆ ಅಂದ್ಕೊಂಡು ಹೇಳೋರು. ಅಂದರೆ ಬೇರೆ ಬೇರೆ ಆಫೀಸ್ಗಳಲ್ಲಿ ಈ ಗೌರ್ನಮೆಂಟ್ ಕೆಲಸನೇ ಆಗಿರಲಿ, ಪ್ರೈವೇಟೇ ಆಗಿರಲಿ, ಯಾವುದೋ ಒಂದು ಕೆಲಸ ಈ ಮಾಡ್ತೀನಿ, ನನಗೇನು ಈ ಬೇಜಾರಂತ ಇಲ್ಲ ಅಂತ ನೀವು ಏನೋ ಒಂದು ಪ್ರಮೋಷನ್ಗೆ ಹೇಳುವಂಥದ್ದು ಇಲ್ಲ, ಒಂದು ಜಾಬ್ ಅನ್ನೋದು ನೀವು ಮಾಡಬೇಕು ಅಷ್ಟೇ ಜೀವನದಲ್ಲಿ ಅಂತ ಅಂದರೆ ಅದಕ್ಕೂ ಕೂಡ ಒಂದು ಅವಕಾಶ ಇಲ್ಲ. ಯಾಕೆ ಅಂದರೆ ಹೇಳಿದವರಿಗೆ ಖಂಡಿತವಾಗ್ಲೂ ಅಂದರೆ ನವೆಂಬರ್ 28ರ ನಂತರದಲ್ಲಿ ನೀವು ಪ್ರಯತ್ನ ಮಾಡಿ, ಇದಕ್ಕೆಲ್ಲ ನಿಮಗೆ ಈ ಉತ್ತರ ಅನ್ನೋದು ಅಲ್ಲೇ ಸಿಗುತ್ತೆ. ಆ ದಿನಾಂಕದ ನಂತರದಲ್ಲಿ ನಿಮಗೆ ಉತ್ತರ ಸಿಗ್ತಾ ಹೋಗುತ್ತೆ. ಇನ್ನೊಂದು ಏನಪ್ಪ ಅಂದರೆ ಜೀವನದಲ್ಲಿ ಗುರಿ ಅನ್ನೋದು ಇರಬೇಕು. ಗುರಿ ಅನ್ನೋದು ಇದ್ದಾಗ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ನೀವು ಈ ಪ್ರಗತಿ ಅನ್ನೋದು, ಅದೃಷ್ಟ ಅನ್ನೋದು ಕಾಣ್ತಾ ಹೋಗ್ತೀರಾ. ನಿಮ್ಮ ಗುರಿಗೆ ತಕ್ಕಂತಹ ಒಂದು ಗುರು ಇರಬೇಕು. ಆ ಗುರು ನಿಮ್ಮ ಮನಸ್ಸೇ ಆಗಿರಬೇಕು. ಆ ಗುರಿ ನಿಮ್ಮ ಮೈಂಡ್ ಆಗಿರಬೇಕು. ಯಾಕೆ ಅಂತ ಅಂದರೆ ನಿಮ್ಮ ಮನಸ್ಸು ಏನು ಹೇಳುತ್ತೋ ಮತ್ತು ನಿಮ್ಮ ಮೆದುಳು ಕೂಡ ಅದೇ ಹೇಳುತ್ತೆ, ಆ ರೀತಿಯೇ ಕೆಲಸ ಮಾಡುತ್ತೆ. ನೀವು ಏನೋ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಒಂದು ಈ ಫೋಕಸ್ ಮಾಡಿ, ಸಾಡೆ ಸಾತಿ ಇದೆ, ನೆಮ್ಮದಿ ಇಲ್ಲ, ಅಥವಾ ಯಾವುದೇ ಒಂದು ಯೋಚನೆ ಮಾಡೋಕ್ಕೆ ಹೋದರೂ ಕೂಡ ಅದರಿಂದ ನನಗೆ ತುಂಬ ತೊಂದರೆ ಆಗ್ತಿದೆ ಅಂದ್ಕೊಂಡು ನೀವು ಹೇಳಿದವರು ಇದಕ್ಕೆ ಒಂದು ಸ್ವಲ್ಪ ಯೋಗಾಸನ, ಈ ಪ್ರಾಣಾಯಾಮ ಮತ್ತು ಟೈಮ್ ಇದ್ದಾಗ ಧ್ಯಾನ ಮಾಡುವಂಥದ್ದು, ಮೈಂಡ್ ಕಂಟ್ರೋಲ್ ಬರುತ್ತೆ. ಇನ್ನು ಈ ನವೆಂಬರ್ 28ರ ನಂತರದ ನಿಮ್ಮ ಕೆಲಸ ಕಾರ್ಯಗಳು ನೀವು ಅಂದುಕೊಂಡಂಗೆ ಆಗುತ್ತೆ. ಖಂಡಿತವಾಗ್ಲೂ ಕೂಡ ಧೈರ್ಯವಾಗಿರಬಹುದು. ನಿಮಗೆ ತುಂಬ ಅಂದರೆ ಏನಪ್ಪ, ನಾನು ಮಾತು ಸ್ವಲ್ಪ ಕಂಟ್ರೋಲಲ್ಲಿ ಇರಲಿ, ಮಾತು ಮಧುರವಾಗಿರಲಿ ಅಂತ. ಯಾಕೆ ಅಂತ ಅಂದರೆ ಈ ಮಾತು ಈಗಿನ ಕಾಲದಲ್ಲಿ ಯಾರದ್ದೇ ಜೊತೆಗೆ ನಾವು ಖಾರವಾಗಿ ಮಾತಾಡಿದಾಗ ಅಥವಾ ಈ ಉದ್ಘಟತನದಲ್ಲಿ ಮಾತಾಡಿದಾಗ ಅಥವಾ ಯಾರೇ ಒಬ್ಬರು ತಪ್ಪು ನಮ್ಮ ಹತ್ತಿರ ವಾದ ಮಾಡ್ತಾ ಇದ್ರೂ ಕೂಡ ಅವರಿಗೆ ನಾವು ಪಟ್ಟ ಕಷ್ಟದ ಬಗ್ಗೆ ಅರಿವಾಗುತ್ತೆ. ಯಾರಿಗೋ ಒಂದು ಮನಸ್ಸಿಗೆ ನೋವಾಗುವ ಥರ ನೀವು ಉತ್ತರಗಳು ಅಲ್ವಾ ಕೊಡ್ತಾ ಇರಬಹುದು. ಹಾಗಾಗಿ ಇಷ್ಟು ದಿನ ಕೊಡ್ತಾ ಇದ್ದರೆ ನವೆಂಬರ್ 28ರ ನಂತರದಲ್ಲಿ ನಿಮ್ಮ ಮಾತು ಅಂದರೆ ಆಟೋಮೆಟಿಕ್ಕಾಗಿ ಶಾಂತವಾಗುತ್ತೆ. ಅಂತಹ ಒಂದು ಕಠೋರವಾದಂತಹ ಒಂದು ಪ್ರತ್ಯುತ್ತರ ಕೊಡುವಂತಹ ಸ್ವಭಾವ ನಿಮ್ಮದು. ಈ ಬದಲಾಗುವಂಥದ್ದು, ಈ ಕಠೋರತೆ ಅನ್ನೋದು ಇರೋದೇ ಇಲ್ಲ. ಮಾತಲ್ಲಿ ಮಧುರತೆನೇ ಜಾಸ್ತಿ ತುಂಬಿಕೊಂಡಿರುತ್ತೆ. ಈ ಅಕ್ಟೋಬರ್ನಿಂದ ನವೆಂಬರ್ 28ರ ಒಳಗೆ ನಿಮ್ಮ ಮೇಲೆ ಕೆಲವೊಂದಿಷ್ಟು ಹಿತಶತ್ರುಗಳಿಂದ ಈ ಷಡ್ಯಂತ್ರಗಳು ನಡೆಯಬಹುದು. ಅದು ಎಲ್ಲಿ ಅಂತ ಅಂದರೆ ಒಂದು ನಿಮ್ಮ ಕುಟುಂಬದವರ ಜೊತೆಗೇನೆ ಇರಬಹುದು, ದಾಯಾದಿಗಳ ಜೊತೆಗೆ ಇರಬಹುದು, ಪ್ರಮುಖವಾಗಿ ನೀವು ಈ ಕೆಲಸ ಮಾಡುವಂತಹ ಒಂದು ಕಾರ್ಯಕ್ಷೇತ್ರದಲ್ಲಿ ಇರಬಹುದು ಅಥವಾ ನಿಮ್ಮ ಆಫೀಸಿನಲ್ಲೇ ಇರಬಹುದು. ಹಾಗಾಗಿ ಇಂತಹ ಷಡ್ಯಂತ್ರಗಳು ನಡೆಯುವಂತಹ ಸಾಧ್ಯತೆ ತುಂಬಾ ಜಾಸ್ತಿ ಇರೋದ್ರಿಂದ ಆದಷ್ಟು ಹುಷಾರಾಗಿ ನೀವು ಎಲ್ಲರ ಮೇಲೇನೂ ಕೂಡ ನೀವು ಒಂದು ಕಣ್ಣನ್ನೋದು ಇಟ್ಕೊಂಡು ನಿಮ್ಮ ಜೀವನ ಸಾಗಿಸುವಂಥದ್ದು.
ಅದು ಎಲ್ಲಿಯವರೆಗೆ ಅಂತ ಕೇಳಿದರೆ ನವೆಂಬರ್ 28ರವರೆಗೆ ಈ ಷಡ್ಯಂತ್ರದಿಂದ ತಾವು ದೂರ ಇರಬೇಕಾಗುತ್ತೆ. ಇದಿಷ್ಟು ಈ ಶನಿ ಕಡೆಯಿಂದ ಬಂದಿರುವಂತಹ ಒಂದು ಕೊಡುಗೆಗಳು ನಿಮಗೆ. ಇನ್ನು ಈ ಗುರುಗ್ರಹದ ವಿಚಾರಕ್ಕೆ ಬಂದರೆ ಗುರುವಿನಿಂದ ಏನೆಲ್ಲ ಲಾಭ ಫಲ ಇದೆ ನಿಮಗೆ? ಯಾಕೆ ಅಂತಂದರೆ ಗುರುಬಲ ಇದ್ದರೆ ಎಲ್ಲನೂ ಕೂಡ ಬಲ್ತಾನೆ. ಹಾಗಾಗಿ ಬೇರೆ ಮಾತಿಲ್ಲ. ಈ ಸಂದರ್ಭದಲ್ಲಿ ಸಂಚಾರಿಯಾಗಿ ತಿರುಗುತ್ತಿರುವಂತಹ ಒಂದು ಗುರು ವಕ್ರಿ ಆಗುವಂಥದ್ದು. ಹಾಗಾಗಿ ವಕ್ರಿಯಾದಾಗ ಬಂದು ಬಿಟ್ಟು ಏನೆಲ್ಲ ನಿಮಗೆ ಲಾಭ ಇದೆ ಅಥವಾ ಏನೆಲ್ಲ ನಷ್ಟ ಇದೆ ಅಂತ ನೋಡೋದಾದರೆ, ಗುರು ಸಾಧಾರಣವಾಗಿ ಯಾರಿಗೂ ನಷ್ಟ ಮಾಡಲಿಕ್ಕೆ ಬರುವಂತಹ ದೇವರಲ್ಲ. ಇದರಿಂದ ಏನೆಲ್ಲ ಬಂದು ಬಿಟ್ಟು ನಿಮಗೆ ಒಂದು ಲಾಭ ಫಲಗಳಿವೆ ಅಂತ ಅಂದರೆ, ಕುಂಭರಾಶಿಯವರು ತುಂಬ ಜನ ಹೇಳುವಂಥದ್ದು ಅಥವಾ ಆಗಿರುವಂತಹ ಒಂದು ಈ ವಾಸ್ತವ ಏನಂದರೆ, ಈ ಸಾಲ ಅನ್ನೋದು ತುಂಬ ಆಗಿಬಿಟ್ಟಿದೆ, ಸಂಪಾದನೆ ಇಲ್ಲ ಅಂದ್ಕೊಂಡು ಇಲ್ಲ ಅಂತಂದರೆ ನಮ್ಮದು ಅಂದರೆ ಕಮಿಟ್ಮೆಂಟ್ ಅನ್ನೋದು ಲಕ್ಷಗಟ್ಟಲೆ ಇರುತ್ತೆ. ಹಾಗಾಗಿ ಬರುವಂತಹ ಒಂದು ಸಂಬಳ 10,000 15,000 ಆಗಿರಬಹುದು, 20,000ನೇ ಆಗಿರಬಹುದು. ಇಂತಹ ಸಾಲಗಳಿಗೆ ನೀವು ಮುಕ್ತಿಯನ್ನು ಕೊಡುವಂಥದ್ದು. ಈ ಸಾಲ ಬಾಧೆಯಿಂದ ಹೊರಗಡೆ ಬರ್ತೀರಾ. ಮತ್ತು ನವೆಂಬರ್ 28ರ ನಂತರದಲ್ಲಿ ಮತ್ತೆ ಕೆಲವೊಂದಿಷ್ಟು ದೀರ್ಘಕಾಲದ ರೋಗ ರುಜಿನಗಳು ಅದು ಕೂಡ ನಿಮ್ಮಿಂದ ದೂರ ಆಗುತ್ತೆ. ಮತ್ತು ಈಗಷ್ಟೇ ಅಂದರೆ ಷಡ್ಯಂತ್ರ ನಡೆಯಬಹುದು ಅಂತ, ಈ ಷಡ್ಯಂತ್ರಕ್ಕೆ ಬ್ರೇಕ್ ಅನ್ನೋದು ಸಿಗುತ್ತೆ. ಅದರಿಂದ ಈ ಗುರುಗ್ರಹ ಆಗಿರುತ್ತೆ. ಹಾಗಾಗಿ ಕೆಲವೊಂದಿಷ್ಟು ಹಿತಶತ್ರುಗಳು ನಿಮಗೆ ಸ್ನೇಹಿತರಾಗಿ ಬದಲಾವಣೆ ಆಗುತ್ತೆ. ಅರ್ಥ ಅಂದರೆ ಅರ್ಥ ನೀವು ನೀಟಾಗಿ ಮಾಡಿಕೊಂಡ್ರೆ ಅರ್ಥ ಆಗುತ್ತೆ. ಏನು ಅಂದರೆ ಕೆಲವೊಂದಿಷ್ಟು ಹಿತಶತ್ರುಗಳು ನಿಮ್ಮ ಸ್ನೇಹಿತರಾಗಬಹುದು. ಯಾರು ಏನೇ ಬಂದುಬಿಟ್ಟು ಎಂತಹ ಒಂದು ಶತ್ರುನು ಮಿತ್ರ ಆದರೂ ಕೂಡ ಅವನ ಮೇಲೆ ಒಂದು ಕಣ್ಣಿಟ್ಟಿರಿ. ಯಾವತ್ತಿದ್ರೂ ಕೂಡ ಸರ್ಪ ಸರ್ಪನೇ ಅಲ್ವಾ, ಎಷ್ಟೊತ್ತಿಗೆ ಎಡೆ ಬಿಚ್ಚಿ ಕಟ್ಟುತ್ತೋ ಅಲ್ವಾ. ಹಾಗಾಗಿ ನೀವು ಆದಷ್ಟು ಯಾರಿಗಾದರೂ ನಂಬಬೇಕಾದ್ರೆ ನೀವು ಅವರ ಮೇಲೆ ಒಂದು ಕಣ್ಣಿಟ್ಟು ಈ ಜಾಗ್ರತೆಯಿಂದ ಇರಬೇಕಾಗುತ್ತೆ. ಮತ್ತು ನೀವು ಏನಪ್ಪ ಅಂತ ಅಂದರೆ, ಈ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ವಿಚಾರವಾಗಿ ಯಾರೆಲ್ಲ ಒಂದು ವಿದ್ಯಾಭ್ಯಾಸ ಮಾಡ್ತಿರುವಂಥದ್ದು, ಆ ವಿದ್ಯಾರ್ಥಿಗಳು ಒಂದು ಕಾಂಪಿಟೇಷನ್ ಎಕ್ಸಾಮ್ ಅನ್ನೋದು ಬರಿಬೇಕು ಅಂದುಕೊಂಡಿರ್ತೀರ. ಆ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಶುಭವಾದ ವಾರ್ತೆ ಈ ನವೆಂಬರ್ 28ರ ನಂತರದಲ್ಲಿ ಇರುವಂಥದ್ದು. ಪ್ರಥಮವಾಗಿ ಏನಾಗ್ತಿದೆ ಅಂತ ಕೇಳಿದರೆ, ಕೆಲವೊಂದಿಷ್ಟು ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ಕ್ರೀಡೆಗಳಾಗಿರಲಿ, ಏನೋ ಒಂದು ಹಲವಾರು ರೀತಿಯ ಒಂದು ಈ ಸ್ವಿಮ್ಮಿಂಗ್ ಆಗಿರಬಹುದು, ಈ ಕಾಂಪಿಟೇಷನ್ ಸ್ವಿಮ್ಮಿಂಗ್ನಲ್ಲಿ ಆಗುವಂಥದ್ದು, ನೀವು ಎಲ್ಲದರಲ್ಲೂ ಕೂಡ ಜಯ ಅನ್ನೋದು ಗಳಿಸ್ತೀರ. ಅದರಿಂದ ಒಂದು ಮೆಡಲ್ ಅನ್ನೋದು, ಈ ಪಾರಿತೋಷಕ ಅನ್ನೋದು ಪಡೆದುಕೊಳ್ಳುವಂತಹ ಒಂದು ಯೋಗ ನಿಮಗೆ ಕೂಡಿ ಬರುತ್ತೆ. ಈ ವಿದ್ಯಾರ್ಥಿ ಜೀವನದಲ್ಲಿ ಇದಿಷ್ಟು ನಡೆಯತಕ್ಕಂಥದ್ದು.
ಮುಂದೆ ಭವಿಷ್ಯದಲ್ಲಿ ನಮಗೆ ಏನಾದರೂ ತೊಂದರೆ ಇರುತ್ತೆ ಅಂತ ಅಂದಾಗ ಆ ಕೆಟ್ಟ ಕೆಲಸದಲ್ಲೂ ಕೂಡ ನಾವು ಒಂದು ಒಳ್ಳೆಯದನ್ನು ಯೋಚನೆ ಮಾಡಬೇಕು, ಒಳ್ಳೆಯದನ್ನು ಹುಡುಕಬೇಕು. ನಿಮ್ಮ ಅದೃಷ್ಟ ಹೇಗಿದೆ, ಅದೃಷ್ಟ ಹೇಗಿದೆ ಅಂತ ಕೇಳಿದ ಕೂಡಲೇ ನೀವು ಹೇಳಬಹುದು, ಮುಗಿದಿದೆ ನಮ್ಮದು. ಅಂದರೆ 3-4 ವರ್ಷದಿಂದ ಅದೇನೇ ಮಾಡ್ಕೊಂಡು ಬಂದಿರೋ ಯಾವ ಅದೃಷ್ಟ ಅಂತ ಕೇಳಿರಬಹುದು. ಅಂದರೆ ಏನಾದರೂ ಒಂದು ಮಾತು ಹೇಳಿದರೆ ಆವಾಗಲೇ ನಮಗೇನಾದರೂ ಕೆಟ್ಟವಾಗಿದೆ, ಅದರಲ್ಲೂ ಕೂಡ ನಾವು ಒಳ್ಳೆಯದೇ ಹುಡುಕಬೇಕು. ಹಾಗಾಗಿ ಈ ಒಳ್ಳೆಯದನ್ನು ಹುಡುಕಿದ್ರೆ ಈ ಅದೃಷ್ಟ ಅನ್ನೋದು ಹಾಗಾಗಿ ಬರ್ತಾ ಹೋಗುತ್ತೆ. ಮತ್ತು ಸಹವಾಸ ದೋಷ, ಮತ್ತು ಏನೇ ಕೆಟ್ಟ ವಿಷಯ ಆಗಿರಲಿ ದೂರನೇ ಇಡೋದು ಅವ್ರಿಗೆ ಒಳ್ಳೆಯದು. ಈ ಕೀರ್ತಿ ಗೌರವ ಸಂಪಾದನೆ ಮಾಡಬೇಕು, ತುಂಬ ಬೆಳೆದು ದೊಡ್ಡ ಸ್ಥಾನಕ್ಕೆ ಬರಬೇಕು, ಯಾವತ್ತಿದ್ರೂ ಕೂಡ ಒಳ್ಳೆಯದೇ ಯೋಚನೆ ಮಾಡಬೇಕು ಅಂತ ನೀವು ಯಾವ ರೀತಿ ಯೋಚನೆ ಮಾಡ್ತೀರಾ ಅದೇ ಆಗ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ಈ ಧ್ಯಾನ ಇದರಲ್ಲೆಲ್ಲ ನೀವು ತುಂಬಾ ಮುತುವರ್ಜಿಯಿಂದ ಮಾಡ್ತಾ ಹೋದರೆ, ಮತ್ತು ಆದಷ್ಟು ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಈ ದೇವರ ದರ್ಶನವನ್ನು ಮಾಡಿ, ಮತ್ತು ಎಲ್ಲನೂ ಮುಗಿದು ಹೋಗ್ತಿದೆ ಈ ಕರ್ಮ ರಿಟರ್ನ್ ಅಂದ್ಕೊಂಡು ಹೇಳುವಂಥದ್ದು. ಮತ್ತು ನೀವು ಆದಷ್ಟು ಈ ಒಳ್ಳೆಯದನ್ನೇ ಯೋಚನೆ ಮಾಡಿ. ಈ ಒಳ್ಳೆಯದನ್ನೇ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಹೋದರೆ ಆ ಭಗವಂತ ನಿಮಗೆ ನಮಗೆ ಯಾವತ್ತೂ ಕೂಡ ಒಳ್ಳೆಯದನ್ನೇ ಕೊಡ್ತಾನೆ, ಕಾಪಾಡ್ತಾನೆ. ಕೆಟ್ಟದ್ದನ್ನು ಯೋಚನೆ ಮಾಡಿದರೆ ಆ ಕೆಟ್ಟದ್ದನ್ನೇ ಆಗುವಂಥದ್ದು. ಹಾಗಾಗಿ ಯಾವತ್ತಿದ್ರೂ ಕೂಡ ನಿಮಗೆ ಯಾವುದೋ ಒಂದು ವಿಚಾರದಲ್ಲಿ ಕೆಟ್ಟದಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಬೇಡ, ಯಾವಾಗಲೂ ಒಳ್ಳೆಯದನ್ನೇ ಮಾಡಿ, ಒಳ್ಳೆಯದನ್ನೇ ಮಾತಾಡಿ. ಈ ನಿಮಗೆ ಕೈಲಾದಷ್ಟು ಈ ದಾನ ಧರ್ಮ ಅನ್ನೋದು ಮಾಡಿ. ಈ ಮೂಕ ಪ್ರಾಣಿಗಳು, ನಾಯಿ ಏನೇ ಆಗಿರಲಿ, ಮನೆ ಹತ್ರ ಇದ್ದರೆ ಸಾಕಿದರೆ ಅವುಗೆ ಆದಷ್ಟು ನೀವು ಈ ಬೆಲ್ಲವನ್ನು ಸೇರಿಸಿ ಗೋಧಿ ಹಿಟ್ಟಿನಿಂದ ಮಾಡಿದ ರೊಟ್ಟಿಯನ್ನು ಕೊಡಿ. ಮತ್ತು ಹಸುಗಳಿಗೆ ಹಸಿರು ಮೇವನ್ನು ಕೊಡೋದ್ರಿಂದ ತುಂಬಾ ನಿಮಗೆ ಜೀವನದಲ್ಲಿ ಯಾವುದೇ ತರಹದ ಈ ಸರ್ವ ದೋಷಗಳಿಂದ ವಿಮುಕ್ತಿಯಾಗಿ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು, ಧನಾಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಎಲ್ಲ ಕೆಲಸದಲ್ಲಿ ನೀವು ಆಸಕ್ತಿಯನ್ನು ತೋರಿಸಿ ಆ ಕೆಲಸದಲ್ಲಿ ಪ್ರಮುಖ ಸ್ಥಾನ ನಿಮ್ಮದೇ ಆಗಿರುತ್ತೆ. ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ. ಆದಷ್ಟು ನೀವು ಈ ಶನಿದೇವರನ್ನು ನೀವು ನಂಬೋದ್ರಿಂದ ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ ಅನ್ನೋದು ಕೊಡುತ್ತೆ. ಮತ್ತು ಧೈರ್ಯವಾಗಿ ಯಾವುದೇ ಕೆಲಸಗಳಲ್ಲಿ ನೀವು ಮುನ್ನುಗ್ಗಿ ಕೆಲಸವನ್ನು ಮಾಡಬಹುದು. ಇಲ್ಲಿ ಪ್ರಮುಖವಾಗಿ ನಾವು ಏನಪ್ಪ ಅಂತ ಅಂದರೆ, ಈ ಅಕ್ಟೋಬರ್ನಲ್ಲಿ ಒಂದು ಮಟ್ಟಿಗೆ ಸ್ವಲ್ಪ ನಿಧಾನಗತಿಯಿಂದ ನಿಮಗೆ ಅಭಿವೃದ್ಧಿ ಅನ್ನೋದು ಕಾಣ್ತಾ ಹೋಗ್ತೀರ. ಜೀವನದಲ್ಲಿ ನೆಮ್ಮದಿ ಅನ್ನೋದು ಸಿಗ್ತಾ ಹೋಗುತ್ತೆ. ಮತ್ತು ಏನು ಈ ರಾಹುಗ್ರಹದ ಏನು ಫಲ ಇದೆ ಅಥವಾ ಏನೆಲ್ಲ ನಮಗೆ ನೆಗೆಟಿವ್ ಇರಬಹುದು, ಏನೆಲ್ಲ ಈ ಪಾಸಿಟಿವ್ ರಾಹು ಕೊಡಬಹುದು ಅಂತ ನಾವು ನೋಡೋಣ. ಏನಂದರೆ ಈ ಭ್ರಮಭೀತರಾಗ್ತೀರ, ಯಾವುದೋ ಒಂದು ಆಲೋಚನೆಯಲ್ಲಿ ಮುಳುಗೋಗಿರುವಂಥದ್ದು, ಯಾರು ಹೇಳಿದರೂ ಕೂಡ ನಿಮ್ಮದು ತಲೆಯಲ್ಲಿ ಏನೋ ಒಂದು ಓಡಾಡುವಂಥದ್ದು, ನಿಮ್ಮದೇ ಆಗಿರುವಂಥದ್ದು ಯೋಚನೆ, ಒಂದು ಲೋಕ ನಿಮ್ಮದೇ ಆಗಿರುವಂತಹ ಒಂದು ಭ್ರಮೆ, ಯಾವುದೋ ಒಂದು ಮೂಡಲ್ಲಿ ಕುಳಿತುಕೊಂಡ್ಬಿಟ್ಟಿರ್ತೀರ. ಅದರಿಂದ ನೀವು ಹೊರ ಬರಬೇಕು. ಎಲ್ಲವೂ ಕೂಡ ನಿಮಗೆ ಒಳಿತು ಅನ್ನೋದು ಕಾಣ್ತೀರಾ. ಅದೃಷ್ಟ ಯಶಸ್ಸು ಅನ್ನೋದು ನಿಮ್ಮದಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.